ಕೆಲಸ ಮಾಡಬೇಕು. It is our commitment, party commitment, ಉದ್ಯೋಗ ಕೊಡ್ತಕ್ಕಂಥದ್ದು.
ಸರ್, ಈ ಜಾತಿ ಗಣತಿ ವಿಚಾರದಲ್ಲಿ ಚನ್ನಗಿರಿ ಶಾಸಕರು ಶಿವಗಂಗಾ ಅವರು, ಲಿಂಗಾಯತ್ ಶಾಸಕರು ಎಲ್ಲರೂ ರಾಜೀನಾಮೆ ಕೊಟ್ಟು ಹೊರಗೆ
ನಾಳೆ ಮೀಟಿಂಗ್ ಕರೆದಿದ್ದೀವಿ ರೀ. ಅವರು is not a cabinet minister. ಕ್ಯಾಬಿನೆಟ್ನಲ್ಲಿ ನಾಳೆ ಚರ್ಚೆ ಮಾಡ್ತೀವಿ. ಅದಕ್ಕೆ ಎಲ್ಲ ಮಿನಿಸ್ಟರ್ಗಳಿಗೂ ಕೂಡ ನಾಳೆ ಇದೊಂದೇ ಸಬ್ಜೆಕ್ಟ್ ಇಟ್ಕೊಂಡಿದ್ದೀವಿ. ಜಾತಿ, ಆ ಜಾತಿ ಗಣತಿ ಎಲ್ಲ ಅದು ನಿಜ ಹೇಳಬೇಕು ಅಂದರೆ socio economic survey, socio economic survey ಅದನ್ನು ಇಟ್ಕೊಂಡಿದ್ದೀವಿ. ನಾಳೆ ಚರ್ಚೆ ಮಾಡಿ will take A decision.
ಅಲ್ಲ, ಅಂದ್ರೆ ಅವರು ನಿಮ್ಮ ಶಾಸಕರೇ, ಅಂದ್ರೆ ಲಿಂಗಾಯತ್ ಶಾಸಕರು ರಾಜೀನಾಮೆ ಕೊಡ್ಬೇಕು ಅನ್ನೋ
ಆಯ್ತಪ್ಪ, ನಮ್ಮ ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ಗೊತ್ತಾಯ್ತಾ? ನಾಳೆ ಅಂತಿಮವಾಗಿ ತೀರ್ಮಾನ ಮಾಡೋದು ನಾಳೆ ಅಲ್ವಾ?
ಮತ್ತೊಂದ್ ಕಡೆ ಒಕ್ಕಲಿಗ
ಬಟ್
ಸರ್ ಸರ್ ಅಲ್ಲ,
ಒಕ್ಕಲಿಗರು ನಿನ್ನೆ ಸರ್
ಆ
ರಾಜ್ಯದಲ್ಲಿ ಲಿಂಗಾಯತರು ಒಕ್ಕಲಿಗರು ಜಾಸ್ತಿ ಇದ್ದಾರೆ.
ಒಕ್ಕಲಿಗ ಶಾಸಕರು ಸರ್ ನೇತೃತ್ವದಲ್ಲಿ ನಿನ್ನೆ ಒಂದು ಮೀಟಿಂಗ್ ಕೂಡ ಆಯಿತು.
ಮಾಡಲಿ, ಈಗ ಅವ್ರ ಅಭಿಪ್ರಾಯ ಹೇಳ್ಬೇಕಲ್ಲ. ನಾಳೆ ಇವರು ಐದು ಜನ ಇದ್ದಾರೆ ಒಕ್ಕಲಿಗ ಮಿನಿಸ್ಟರ್ಸು, ಅವ್ರು ಬಂದು ಅಭಿಪ್ರಾಯಗಳು ಹೇಳಬೇಕಲ್ಲ, ಅವನ್ನೆಲ್ಲ ಓದ್ಕೊಬರಿ ಅಂತ ಹೇಳಿದ್ರು.
ನಾವು ಕೇಳೋಕ್ಕಿಲ್ವೇನ್ರಿ ಅವ್ರನ್ನ? ನಿಮ್ನೇನಾರು ಮಾಡ್ಬೇಕಾದ್ರೆ ನಿಮ್ಮ ಮೀಡಿಯಾ ಕೇಳ್ತಾರಲ್ಲ.
ಈಗ ಶ್ಯಾಮ್ ಶಾಮನೂರು ಅವರು ಹೇಳಿದ್ದು ಲಿಂಗಾಯತ ಮತ್ತೆ ಒಕ್ಕಲಿಗ ಕಮ್ಯುನಿಟಿ ರಾಜ್ಯಭಾರ ಮಾಡೋಕ್ಕಾಗತ್ತಾ ಅಂತ.
ಒಕ್ಕಲಿಗರು
ಅದು
ನೋಡಪ್ಪ, ಇದು ಸೋಷಿಯೋ ಎಕನಾಮಿಕ್ ಸರ್ವೆ, ಯಾರಿಗೂ ಅನ್ಯಾಯ ಆಗಲ್ಲ, ಅನ್ಯಾಯ ಆಗಲಿಕ್ಕೆ ನಾವು ಬಿಡಲ್ಲ.
ಈ ದಾವಣಗೆರೆಯಲ್ಲಿ ಒಂದು ಮಹಿಳೆಗೆ ನಡು ರಸ್ತೆ ಕರ್ಕೊಂಡ್ ಬಂದು ಎಳ್ದಾಡಿ ಹೊಡೆದಿರುವಂತ ಸರ್, ದಾವಣಗೆರೆಯಲ್ಲಿ ಒಂದು ಮಹಿಳೆನ ನಡು ರಸ್ತೆಯಲ್ಲಿ ಎಳ್ದಾಡಿ ಸಿಕ್ಕಾಪಟ್ಟೆ ಹೊಡೆದಿರೋದು ಸರಿಯಾದ ಕಾನೂನು ಪಾಲನೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ,
ಅದು
ಕಾನೂನು ಯಾರೇ ತಪ್ಪು ಮಾಡಿದ್ರು ಕೂಡ, ಕಾನೂನು ಉಲ್ಲಂಘನೆ ಮಾಡಿದ್ರು ಕೂಡ, ಯಾರೇ ರಸ್ತೆಯಲ್ಲಿ ಅವರು ಕಾನೂನನ್ನು ಉಲ್ಲಂಘನೆ ಮಾಡಿ ಯಾರು ಮಾಡ್ತಾರೆ, ಅವ್ರು ಯಾರೇ ಎಷ್ಟೇ ಪ್ರಬಲರಾಗಿದ್ದರೂ ಕೂಡ, ಎಷ್ಟೇ ಶಕ್ತಿವಂತರಾಗಿದ್ದರೂ ಕೂಡ, ಎಷ್ಟೇ ರಾಜಕೀಯ ಶಕ್ತಿ ಇದ್ದರೂ ಕೂಡ ಅವ್ರನ್ನ ಬಿಡಲ್ಲ, ಬಲಿಯಾಗ್ತೀವಿ ಕಾನೂನು ರೀತಿ.
ಕೊನೆಯದಾಗಿ national Herald charge sheet ಸಲ್ಲಿಕೆ ಆಗಿದೆ ಸರ್.
sir, national Herald
ಈಗ
ಹಾಂ,
ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಇಡಿ
ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ.
ಕೇಸಲ್ಲಿ charge sheet
charge
ನ್ಯಾಕ್ National ಹೆರಾಲ್ಡು ಆಗಿದೆ.
E D charge.
ಸಿ ಬಿ ಜೆ ಪಿಯವರು ರಾಜಕೀಯ ಉದ್ದೇಶದಿಂದ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನ್ಯಾಷನಲ್ ಹೆರಾಲ್ಡು ಅದು ಬ ಈಗ ಈಗ ನಿನ್ನೆ ಮೊನ್ನೆ ಪ್ರಾರಂಭ ಆಗಿದೆಯಾ?
ಚಾಲನೆ.
ನೂರಾರು ವರ್ಷಗಳಿಂದ ಇದೆ. ಅಂತ ಇದನ್ನು ಈಗ ಅವರು ಆಸ್ತಿಗಳನ್ನು ಮುಟ್ಗೋಲು ಹಾಕೊಳ್ತಕ್ಕಂಥದ್ದು, ಆಮೇಲೆ ಚಾರ್ಜ್ ಶೀಟ್ ಹಾಕ್ತಕ್ಕಂಥದ್ದು ನಮ್ಮ ನಾಯಕಿ ಸೋನಿಯಾ ಗಾಂಧಿಯವ್ರ ಮೇಲೆ, ರಾಹುಲ್ ಗಾಂಧಿಯವ್ರ ಮೇಲೆ ಇದಾಗ್ತಕ್ಕಂಥದ್ದು, ಇದು ಮಸ್ ದ್ವೇಷದಿಂದ ಮಾಡ್ತಕ್ಕಂಥ ರಾಜಕಾರಣ.
ಕರ್ನಾಟಕ ಗುತ್ತಿಗೆ ಮೀಸಲು ಸಂವಿಧಾನ ವಿರೋಧಿ ಅಂತ ಮೋದಿ ಹೇಳಿದ್ದಾರೆ ಸರ್.
ಅದಾಯ್ತು, ಅದು ಆಮೇಲೆ ಆಮೇಲೆ ಮಾತಾಡ.
sir, D K Shivakumar sir, D K Shivakumar sir, sir D C M sir.
ಹೌದು,
ಉದ್ಯೋಗ ಮೇಳ ಸರ್.
ಉದ್ಯೋಗ ಮೇಳ ಸರ್.
ದೊಡ್ಡ ಮಟ್ಟದ ಆಗ್ತಾ
ಉದ್ಯೋಗ ಮಾಡ ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಮಾಡಿದ್ದ ಒಂದು ಉದ್ಯೋಗ ಮೇಳನ,
ಈಗ ಮೈಸೂರು, ಹುಬ್ಳಿ ಮಾಡ್ತಾ ಇದ್ದೀವಿ ಸರ್. ನೆಕ್ಸ್ಟ್
ಆಮೇಲೆ ಗುಲ್ಬರ್ಗ ಡಿವಿಷನಲ್ಲಿ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ. ಆಮೇಲೆ ಮೈಸೂರಿನಲ್ಲೂ ಕೂಡ ಮಾಡ್ತಾ ಇದ್ದೀವಿ, ಮತ್ತು ಹುಬ್ಳಿ ಧಾರವಾಡದಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಎಲ್ಲ ವಿಭಾಗವಾರು ಮಟ್ಟದಲ್ಲಿ ಉದ್ಯೋಗ ಮೇಳಗಳನ್ನು ಮಾಡ್ತಾ ಇದ್ದೀವಿ.
ಡಿವಿಷನಲ್
ಉದ್ದೇಶ, ನಾವು ಯುವ ನಿಧಿ ಒಂದು ಗ್ಯಾರಂಟಿ ಸ್ಕೀಮನ್ನು ಜಾರಿಗೆ ತಗೊಬಂದಿದ್ದೀವಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿನಲ್ಲಿ. ಅದನ್ನು ಈಗಾಗಲೇ ಒಂದು ವರ್ಷ ಆಗ್ಬಿಟ್ಟಿದೆ. ಒಂದು ವರ್ಷ ಆದಮೇಲೆ ನಮಗೆ ಉದ್ದೇಶ ಏನು ಅಂತಂದರೆ, ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಬೇಕು.
ಎರಡು ಲಕ್ಷದ ಎಂಬತ್ತು ಸಾವಿರ ಜನ ಎನ್ರೋಲ್ ಆಗಿದ್ದಾರೆ.
ಅದಕ್ಕೋಸ್ಕರ ಎರಡು ವರ್ಷದ ಭತ್ಯೆ ಕೊಡ್ತಾ ಇದ್ದೀವಿ. ಗ್ರಾಜ್ಯುಯೇಟ್ಸ್ಗಳಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ. ಸೊ ಅದರ ಪ್ರಯುಕ್ತ ಯುವ ನಿಧಿ ಕಾರ್ಯಕ್ರಮನೂ ಕೂಡ ಜಾರಿ ಮಾಡಿದ್ದೀವಿ. ಹಾಗೆಯೇ ಉದ್ಯೋಗಗಳನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಉದ್ಯೋಗ ಮೇಳಗಳನ್ನು ಮಾಡಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ, ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. It is our commitment, party commitment, ಉದ್ಯೋಗ ಕೊಡ್ತಕ್ಕಂಥದ್ದು.
ಸರ್, ಈ ಜಾತಿ ಗಣತಿ ವಿಚಾರದಲ್ಲಿ ಚನ್ನಗಿರಿ ಶಾಸಕರು ಶಿವಗಂಗಾ ಅವರು, ಲಿಂಗಾಯತ್ ಶಾಸಕರು ಎಲ್ಲರೂ ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕು.
ನಾಳೆ ಮೀಟಿಂಗ್ ಕರೆದಿದ್ದೀವಿ ರೀ. ಅವರು is not a cabinet minister. ಕ್ಯಾಬಿನೆಟ್ನಲ್ಲಿ ನಾಳೆ ಚರ್ಚೆ ಮಾಡ್ತೀವಿ. ಅದಕ್ಕೆ ಎಲ್ಲ ಮಿನಿಸ್ಟರ್ಗಳಿಗೂ ಕೂಡ ನಾಳೆ ಇದೊಂದೇ ಸಬ್ಜೆಕ್ಟ್ ಇಟ್ಕೊಂಡಿದ್ದೀವಿ. ಜಾತಿ, ಆ ಜಾತಿ ಗಣತಿ ಎಲ್ಲ ಅದು ನಿಜ ಹೇಳಬೇಕು ಅಂದರೆ socio economic survey, socio economic survey ಅದನ್ನು ಇಟ್ಕೊಂಡಿದ್ದೀವಿ. ನಾಳೆ ಚರ್ಚೆ ಮಾಡಿ will take A decision.
ಅಲ್ಲಾಂದ್ರೆ ಅವರು ನಿಮ್ಮ ಶಾಸಕರೇ, ಅಂದ್ರೆ ಲಿಂಗಾಯತ್ ಶಾಸಕರು ರಾಜೀನಾಮೆ ಕೊಡ್ಬೇಕು ಅನ್ನೋ
ಆಯ್ತಪ್ಪ, ನಮ್ಮ ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ಗೊತ್ತಾಯ್ತಾ? ನಾಳೆ ಅಂತಿಮವಾಗಿ ತೀರ್ಮಾನ ಮಾಡೋದು ನಾಳೆ ಅಲ್ವಾ?
ಮತ್ತೊಂದ್ ಕಡೆ ಒಕ್ಕಲಿಗ ಒಕ್ಕಲಿಗರು ನಿನ್ನೆ ಸರ್
ಬಟ್
ಆ
ಒಕ್ಕಲಿಗ ಶಾಸಕರು ಸರ್ ನೇತೃತ್ವದಲ್ಲಿ ನಿನ್ನೆ ಒಂದು ಮೀಟಿಂಗ್ ಕೂಡ ಆಯಿತು.
ಮಾಡಲಿ. ಈಗ ಅವ್ರ ಅಭಿಪ್ರಾಯ ಹೇಳ್ಬೇಕಲ್ಲ. ನಾಳೆ ಇವರು ಐದು ಜನ ಇದ್ದಾರೆ ಒಕ್ಕಲಿಗ ಮಿನಿಸ್ಟರ್ಸು, ಅವ್ರು ಬಂದು ಅಭಿಪ್ರಾಯಗಳು ಹೇಳ್ಬೇಕಲ್ಲ, ಅವನ್ನೆಲ್ಲ ಓದ್ಕೊಬರಿ ಅಂತ ಹೇಳಿದ್ರು.
ನಾವು ಕೇಳೋಕ್ಕಿಲ್ವೇನ್ರಿ ಅವ್ರನ್ನ? ಇನ್ನೇನು ಮಾಡ್ಬೇಕಾದ್ರೆ ಮೀಡಿಯಾ ಕೇಳ್ತಾರಲ್ಲ.
ಈಗ ಶಾಮನೂರ್ ಶಾಮನೂರ್ ಅವರು ಹೇಳಿದ್ದು ಲಿಂಗಾಯತ ಮತ್ತೆ ಒಕ್ಕಲಿಗ ಕಮ್ಯುನಿಟಿ ರಾಜ್ಯಭಾರ ಮಾಡೋಕ್ಕಾಗತ್ತಾ ಅಂತ.
ಒಕ್ಕಲಿಗರು
ನೋಡಪ್ಪ, ಇದು ಸೋಷಿಯೋ ಎಕನಾಮಿಕ್ ಸರ್ವೆ, ಯಾರಿಗೂ ಅನ್ಯಾಯ ಆಗಲ್ಲ, ಅನ್ಯಾಯ ಆಗಲಿಕ್ಕೆ ನಾವು ಬಿಡಲ್ಲ.
ಈ ದಾವಣಗೆರೆಯಲ್ಲಿ ಒಂದು ಮಹಿಳೆಗೆ ನಡು ರಸ್ತೆ ಕರ್ಕೊಂಡು ಬಂದು ಎಳೆದಾಡಿ ಹೊಡೆದಿರುವಂತ ದಾವಣಗೆರೆಯಲ್ಲಿ ಒಂದು ಮಹಿಳೆನ ನಡು ರಸ್ತೆಯಲ್ಲಿ ಎಳೆದಾಡಿ ಸಿಕ್ಕಾಪಟ್ಟೆ ಹೊಡೆದಿರೋದು ಸರಿಯಾದ ಕಾನೂನು ಪಾಲನೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ,
ಅದು
ಕಾನೂನು ಯಾರೇ ತಪ್ಪು ಮಾಡಿದ್ರು ಕೂಡ, ಕಾನೂನು ಉಲ್ಲಂಘನೆ ಮಾಡಿದ್ರು ಕೂಡ, ಯಾರೇ ರಸ್ತೆಯಲ್ಲಿ ಅವರು ಕಾನೂನನ್ನು ಉಲ್ಲಂಘನೆ ಮಾಡಿ ಯಾರು ಮಾಡ್ತಾರೆ, ಅವ್ರು ಯಾರೇ ಎಷ್ಟೇ ಪ್ರಬಲರಾಗಿದ್ದರೂ ಕೂಡ, ಎಷ್ಟೇ ಶಕ್ತಿವಂತರಾಗಿದ್ದರೂ ಕೂಡ, ಎಷ್ಟೇ ರಾಜಕೀಯ ಶಕ್ತಿ ಇದ್ದರೂ ಕೂಡ ಅವ್ರನ್ನ ಬಿಡಲ್ಲ, ಬಲಿಯಾಗ್ತೀವಿ ಕಾನೂನು ರೀತಿ.
Sir, national Herald
sir, national Herald ಸರ್ ಈಗ ನ್ಯಾಷನಲ್ ಹೆರಾಲ್ಡ್
ಹಾಂ,
ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ
ಕೇಸಲ್ಲಿ ಇಡಿ ಚಾರ್ಜ್
ನ್ಯಾಷನಲ್ ಹೆರಾಲ್ಡು ಆಗಿದೆ. ಸಿ ಬಿ ಜೆ ಪಿಯವರು ರಾಜಕೀಯ ಉದ್ದೇಶದಿಂದ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನ್ಯಾಷನಲ್ ಹೆರಾಲ್ಡು ಅದು ಬ ಈಗ ಈಗ ನಿನ್ನೆ ಮೊನ್ನೆ ಪ್ರಾರಂಭ ಆಗಿದೆಯಾ? ನೂರಾರು ವರ್ಷಗಳಿಂದ ಇದೆ. ಅಂತ ಇದನ್ನು ಈಗ ಅವರು ಆಸ್ತಿಗಳನ್ನು ಮುಟ್ಗೋಲು ಹಾಕೊಳ್ತಕ್ಕಂಥದ್ದು, ಆಮೇಲೆ ಚಾರ್ಜ್ ಶೀಟ್ ಹಾಕ್ತಕ್ಕಂಥದ್ದು ನಮ್ಮ ನಾಯಕಿ ಸೋನಿಯಾ ಗಾಂಧಿಯವ್ರ ಮೇಲೆ, ರಾಹುಲ್ ಗಾಂಧಿಯವ್ರ ಮೇಲೆ ಇದಾಗ್ತಕ್ಕಂಥದ್ದು, ಇದು ಮಸ್ ದ್ವೇಷದಿಂದ ಮಾಡ್ತಕ್ಕಂಥ ರಾಜಕಾರಣ.
ಕರ್ನಾಟಕ ಗುತ್ತಿಗೆ ಮೀಸಲು ಸಂವಿಧಾನ ವಿರೋಧಿ ಅಂತ ಮೋದಿ ಹೇಳಿದ್ದಾರೆ ಸರ್.
ಅದಾಯ್ತು, ಅದು ಆಮೇಲೆ ಆಮೇಲೆ ಮಾತಾಡೋಣ.
Sir D K Shivakumar sir, D K Shivakumar sir, sir D C M sir.
ಅವ್ರ ಹೆಸರು.